ಪ್ರಥಮತವಾಗಿ ಈ ವಾರದ ನಮ್ಮ ಪತ್ರಿಕೆಯಲ್ಲಿ ಬಂದಂಥ ವಿಚಾರ ಏನು ಅಂತ ತಮಗೆಲ್ಲರಿಗೂ ಗೊತ್ತಿದೆ. ನಾಡಿದ್ದು ನವೆಂಬರ್ ಇಪ್ಪತ್ತ್ಮೂರರಂದು ಅರಂತೋಡಿನಲ್ಲಿ ನಡೆಯತಕ್ಕಂಥ ಸುಳ್ಯ ತಾಲೂಕು ಇಪ್ಪತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀಲಿಕ್ಕಿದೆ. ಈ ಈ ಬಾರಿಯ ಒಂದು ಸಮ್ಮೇಳನದ ಅಧ್ಯಕ್ಷೆಯಾಗಿ ಶ್ರೀಮತಿ ಲೀಲಾ ಮೋಹನ್ ರವರು ಅದರ ಅಧ್ಯಕ್ಷ ಸಮ್ಮೇಳನದ ಅಧ್ಯಕ್ಷರಾಗಿ ಈ ಒಂದು ಸಾಹಿತ್ಯ ಸಮ್ಮೇಳನವನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮ ಯಾವ ರೀತಿಯಾಗಿ ನಡೀತದೆ ಶಿವಪ್ರಸಾದ್ ಅವರೇ?
ಈ ಬಾರಿ ಇಪ್ಪತ್ತೇಳನೇ ಸಾಹಿತ್ಯ ಸಮ್ಮೇಳನ ಅರಂತೋಡಿನ ನೆಹರು ಸ್ಮಾರಕ ಕಾಲೇಜಿನಲ್ಲಿ ನಡೀಲಿಕ್ಕಿದೆ. ಒಂದು ಎರಡು ಮೂರು ವರ್ಷದಿಂದ ಅರಂತೋಡು, ತೊಡಿಕಾನ ಮತ್ತು ಸಂಪಾಜೆ ಈ ಭಾಗದಲ್ಲಿ ಸಾಹಿತ್ಯ ಸಮ್ಮೇಳನಗಳು ನಡೀತಾ ಇದೆ. ಮತ್ತು ಆ ಭಾಗದಲ್ಲಿ ಸಂಘಟನೆಗಳು ಗಟ್ಟಿಯಾಗಿರುವ ಕಾರಣ ಮತ್ತು ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತಾ ಇರ್ ಇದು ಇರ್ತದೆ. ಕಳೆದ ಬಾರಿ ನಾವು ನೋಡಿದ್ದೇವೆ ಸಂಪಾಜೆಯಲ್ಲಿ, ಗೂನಡ್ಕದಲ್ಲಿ ಗೂನಡ್ಕದಲ್ಲಿ ಡಾಕ್ಟರ್ ಉಮ್ಮರ್ ಬೀಜದಕಟ್ಟೆ ಅವರ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಸಮ್ಮೇಳನ ನಡೆದಿದೆ.
ಹೌದು.
ಈ ಬಾರಿ ಅದೇ ರೀತಿಯ ಸಮ್ಮೇಳನ ಅರಂತೋಡಿನಲ್ಲಿ ನಡೀಲಿಕ್ಕಿದೆ. ಅಲ್ಲಿಯ ಉತ್ತಮ ಸಂಘಟಕರಿದ್ದಾರೆ. ನೆಹರು ಸ್ಮಾರಕ ಕಾಲೇಜು ಇದರ ಇಲ್ಲಿ ನಡೀಲಿಕ್ಕಿದೆ. ಹಿರಿಯರಾಗಿರುವ ಮತ್ತು ನಿವೃತ್ತ ಉಪನ್ಯಾಸಕಿಯಾಗಿರುವಂತಹ ಸಾಹಿತಿಗಳು ಆಗಿರುವಂತಹ ಶ್ರೀಮತಿ ಲೀಲಾ ದಾಮೋದರ್ ಅವರು ಇದರ ಅಧ್ಯಕ್ಷತೆಯನ್ನು ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಕಳೆದ ಬಾರಿಯೇ ಅಧ್ಯಕ್ಷತೆಗೆ ಇವರ ಹೆಸರು ಬಂದಿತ್ತು.
ಹ್ಞೂ ಹ್ಞೂ
ಈ ಸಾರಿ ಅವರಿಗೆ ಅರ್ಹವಾಗಿ ಈ ಸ್ಥಾನ ಲಭಿಸಿ ಬಂದಿದೆ. ಅವರು ಈ ಬಾರಿಯ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸ್ತಾರೆ. ಬೆಳಗ್ಗಿನಿಂದ ಕಾರ್ಯಕ್ರಮಗಳು ನಡೀತದೆ.
ಓಕೆ.
ಬೆಳಗಿನಿಂದ ಕಾರ್ಯಕ್ರಮಗಳು ಭುವನೇಶ್ವರಿಯ ಮೆರವಣಿಗೆಯ ಮೂಲಕ ಆರಂಭಗೊಂಡ ಈ ಒಂದು ಆರಂಭಗೊಳ್ಳುವ ಈ ಒಂದು ಸಾಹಿತ್ಯ ಸಮ್ಮೇಳನ ಸಂಜೆವರೆಗೆ ಇಡೀ ದಿವಸ ಕನ್ನಡದ ಕಂಪು ಅಲ್ಲಿ ಹರಡ್ಲಿಕ್ಕಿದೆ.
ಹ್ಞೂ ಹ್ಞೂ
ಬೆಳಿಗ್ಗೆ ಉದ್ಘಾಟನೆ ಆದ ಮೇಲೆ ವಿಚಾರ ಕನ್ನಡದ ಬಗ್ಗೆ ವಿಚಾರಗೋಷ್ಠಿಗಳು ಇರ್ತವೆ, ಕವಿಗೋಷ್ಠಿಗಳು ಇರ್ತವೆ.
ಹೌದು.
ಸಂಜೆ ಸಮಾರೋಪ ಸಮಾರಂಭ ಇರ್ತದೆ. ನಂತರ ಸಮಾರೋಪ ಸಮಾರಂಭದಲ್ಲಿ ವಿಶೇಷವಾಗಿ ಕಸ್ತೂರಿ ಕನ್ನಡ ಅಂದರೆ ಸಾಧಕರಿಗೆ ಕಸ್ತೂರಿ ಕನ್ನಡ ಅಂತ ಹೇಳುವಂತಹ ಒಂದು ಸನ್ಮಾನವು ಈ ಸಮ್ಮೇಳನದಲ್ಲಿ ಇರ್ತದೆ. ಮತ್ತು ಈ ಬಾರಿ ಸುಮಾರು ಒಂದು ಏಳು ಎಂಟು ಜನರಿಗೆ ಕಸ್ತೂರಿ ಸಮ್ ಸನ್ಮಾನ ಪ್ರದಾನ ಆಗಲಿಕ್ಕಿದೆ. ಒಂದು ಕಲೆ ಮತ್ತು ಸಂಸ್ಕೃತಿಯಲ್ಲಿ ಡಾಕ್ಟರ್ ಶ್ವೇತಾ ಮಡಪಾಡಿ ಅವರು.
ಎಸ್, ಓಕೆ. ಶಿವಪ್ರಸಾದ್ ಕೇರ್ಪಳ್ರವರು, ಈ ಬಗ್ಗೆ ನಮಗೆ ಮಾತಾಡಲಿಕ್ಕೆ ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಪೇರಲ್ರವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಹಾಂ, ಮಾತಾಡಿ ಸರ್.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಈ ಬಾರಿ ಇಪ್ಪತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅರಂತೋಡಿನಲ್ಲಿ ನಡೀಲಿಕ್ಕಿದೆ. ಯಾವ ರೀತಿಯ ಸಿದ್ಧತೆಗಳು ನಡೀತಾ ಇದೆ ಸರ್?
ಆ, ಸರ್, ಈಗಾಗಲೇ ನಾವು ಇಪ್ಪತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಲಿಕ್ಕೆ ಅರಂತೋಡಿನಲ್ಲಿ ಒಂದು ಸ್ವಾಗತ ಸಮಿತಿಯನ್ನು ರಚನೆ ಮಾಡಿಕೊಂಡು ಅದಕ್ಕೆ ಬೇಕಾದಂತ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿ ಇವತ್ತು ಕೂಡ ಒಂದು ಸಭೆ ಇತ್ತು, ಅದನ್ನು ಮುಗಿಸಿ ಬರ್ತಾ ಇದ್ದೇನೆ ನಾನೀಗ.
ಹೌದು. ಹಾ
ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ.
ಹಾ
ಸರಳವಾದಂತಹ ಒಂದು ಉತ್ತಮವಾದಂತಹ ಒಂದು ಸಾಹಿತ್ಯ ಸಮ್ಮೇಳನವನ್ನು ನಡೆಸಬೇಕು ಅಂತ ನಾವು ಈ ವರ್ಷ ಯೋಜನೆಯನ್ನು ಹಾಕಿಕೊಂಡಿದ್ದೇವೆ.
ಹಾ
ಅದಕ್ಕೆ ಸ್ವಾಗತ ಸಮಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು, ವಿಶೇಷವಾಗಿ ನೆಹರು ಮೆಮೋರಿಯಲ್ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲರಾದ ಕೆ ಆರ್ ಗಂಗಾಧರ್ ಅವರು ಮತ್ತೆ ಸಾಹಿತ್ಯ ಪರಿಷತ್ತಿನೆಲ್ಲ ಸದಸ್ಯರುಗಳು ಅವಿರತವಾಗಿ ಶ್ರಮವನ್ನು ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ ಹಾಂ
ಆ ಮೂಲಕ ಇಪ್ಪತ್ತ್ ಮೂರನೇ ತಾರೀಕಿಗೆ ನಡೆಯುವಂತಹ ಸಾಹಿತ್ಯ ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಬೇಕು ಅಂತ ನಾವು ಈಗಾಗಲೇ ಯೋಜನೆಯನ್ನು ಹಾಕಿಕೊಂಡಿದ್ದೇವೆ ಸರ್.
ಹಾಂ ಓಕೆ, ಧನ್ಯವಾದಗಳು ಸರ್ ನಿಮ್ಮ ಮಾತನಾಡಿದ್ದಕ್ಕೆ.
ಎಸ್, ಓಕೆ ಸರ್, ನೀವು ಮುಂದುವರಿಸಿ ಸರ್.
ಹಾಂ ಈಗ ನೋಡಿದಾಗೆ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯ ವಿಚಾರವಾಗಿ ಕುಮಾರಸ್ವಾಮಿ ತೆಕ್ಕುಂಜ ಅವರಿಗೆ ಸನ್ಮಾನ ಸನ್ಮಾನ ಆಗಲಿಕ್ಕಿದೆ.
ಹ್ಞೂ
ಗಣೇಶ್ ಭಟ್ ಹಿರಿಯ ಲೆಕ್ಕ ಪರಿಶೋಧಕರು, ಡಾಕ್ಟರ್ ಲೀಲಾಧರ್ ಡಿ ವಿ ಅವರು ಆಡಳಿತ ವೈದ್ಯಕೀಯ ವಿಭಾಗದಲ್ಲಿ, ಸಲೀಂ ಸುಳ್ಯ ಇವರಿಗೆ ಸಮಾಜ ಸೇವೆ, ತೇಜೇಶ್ವರ್ ಕುಂದಲ್ಪಾಡಿ ಪತ್ರಿಕೋದ್ಯಮ, ಹುಕ್ರಪ್ಪ ಉಳುವಾರು ರಕ್ಷಣಾ ಸೇವೆ, ಸರಸ್ವತಿ ಚಿದಾನಂದ ಶಿಕ್ಷಣ, ಕೆ ಆರ್ ಪದ್ಮನಾಭ ಸಹಕಾರ ಮತ್ತು ಸಮಾಜ ಸೇವೆ, ಆನಂದ ಕಲ್ಲಗದ್ದೆ ಅವರು ಮಾಹಿತಿ ಮತ್ತು ತಂತ್ರಜ್ಞಾನ, ಕೇಶವ ಪರವ ಭೂತಾರಾಧನೆ ಈ ವಿಚಾರದಲ್ಲಿ ಅವರಿಗೆ ಕಸ್ತೂರಿ ಕನ್ನಡ ಪ್ರದಾನ ಆಗಲಿಕ್ಕಿದೆ.
ಹ್ಞೂ ಎಸ್
ಇನ್ನೊಂದು ವಿಚಾರ ಏನು ಅಂತ ಹೇಳಿದರೆ, ಇಲ್ಲಿ ಇಬ್ಬರು ಸ್ವಾಗತ ಸಮಿತಿ ಅಧ್ಯಕ್ಷರು, ಒಂದು ಸಹಕಾರಿ ಸಂಘದ ಅಧ್ಯಕ್ಷರಾಗಿದ್ದಾರೆ ಸಂತೋಷ್ ಕುತ್ತಮಟ್ಟೆ ಅವರು, ಇನ್ನೊಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ಹ್ಞೂ ಹ್ಞೂ
ಇಬ್ಬರು ಸ್ವಾಗತ ಸಮಿತಿಯ ಇಬ್ಬರು ಅಧ್ಯಕ್ಷರು ಅಧ್ಯಕ್ಷರಿದ್ದಾರೆ. ಅವರ ಸ ನೇತೃತ್ವದಲ್ಲಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಿನ ಘಟಕದ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ.
Yes, okay okay sir, okay. ಇದು ನಾಡಿದ್ದು ನಡೆಯುವಂಥ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಸಂಪೂರ್ಣವಾದ ವಿವರ ನಮ್ಮ ಮುಖಪುಟದಲ್ಲಿ ಕೂಡ ನಾವು ವಿಸ್ತೃತವಾದಂಥ ವರದಿಯನ್ನು ಕೂಡ ನೀಡಿದ್ದೇವೆ. ಹಾಗೆ ನಮ್ಮ ಪತ್ರಿಕಾ ಗೋಷ್ಠಿಯನ್ನು ನಡೆದ ನಡೆಸಿದಂಥ ಏನು ಪರಿಷತ್ನ ಪದಾಧಿಕಾರಿಗಳು ಕೂಡ ಅಲ್ಲಿ ಭಾಳಷ್ಟು ವಿವರವನ್ನು ನೀಡಿದ್ದಾರೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.